ನನ್ನೂರು ಎಲ್ಲರೂ ಹೇಳುತ್ತ ಎರೆಂಚಾಳದವನೇ. ಆದ್ರೆ ನಾನು ಈ ಫಿಲ್ಮ್ ಮಾಡ್ತೀನಿ ಅಂತ ಅನ್ಕೊಂಡಿರ್ಲಿಲ್ಲ, ನನಗೆ ಗೊತ್ತೇ ಇರಲಿಲ್ಲ ಹಿಂಗ ಈ ಸಿನಿಮಾ ಮಾಡ್ತೀನೇನೋ ಅಂತ. ಆಗ ನಾಗೇಶನ ನಾನು ಡ್ರೈವಿಂಗ್ ಮಾಡ್ತಿದ್ದೆ. ಆಗ ಒಂದು ಕುಕ್ನೂರಿಗೆ ಕರ್ಕೊಂಡು ಹೋಗಿದ್ರು. ಅವಾಗ ಒಂದು ಸಣ್ಣ ಜಗಳ ಆಯ್ತು ಅಲ್ಲಿ ನಮ್ಮಲ್ಲಿ, ಗಾಡಿ ಆಕ್ಸಿಡೆಂಟ್ ಟೈಪ್ ಏನೋ ಜಗಳ ಆಯ್ತು. ಆ ಜಗಳದಲ್ಲಿ ನಾನು ಒಂದ್ ಸ್ವಲ್ಪ ಬಾಯ್ ಮಾಡಿ ಅವ್ರಿಗೆ ಬೇದಾಡಿದೆ. ಅದಕ್ಕ ನಾಗೇಶನ ಜಯನಿಗೆ ಫೋನ್ ಮಾಡಿ ಹೇಳಿದ, ಹಿಂಗಿಂಗ ನಾನು ಹಿಂಗ್ ಶಿವೂರಲ್ಲಿ ಹುಡ್ಕಾಡತ್ತಿದ್ರಲ್ಲ ಸಿಕ್ಕ ಅಂತೇಳಿ. ನನಗೂ ಗೊತ್ತಿರ್ಲಿಲ್ಲ. ಆಮೇಲೆ ಜಯಣ್ಣ ಭೇಟಿಯಾಗಿ ಹೇಳಿದ್ರು, ಹಿಂಗ್ ಹಿಂಗ್ ಮಾಡ್ಬೇಕಪ್ಪ ನೀನು. ನಾನು ಕಥೆಯಲ್ಲಿ ತಾಯಿಗೆ ತಕ್ಕ ವಿರುದ್ಧ ಮಗ, ಅವ್ರು ಏನ್ ಮಾಡಿದ್ರು ನನಗೆ ಒಟ್ಟ ಇಷ್ಟ ಆಗ್ತಿರಂಗಿಲ್ಲ ಅಂತ ರೋಲ್ ನನಗೆ ಕೊಟ್ಟಿದ್ರು. ಯಾಕಂದ್ರೆ ನಾನು ನಿಜ ಜೀವನದಲ್ಲಿ ಇರೋದು ಹಂಗೆ.
ನಿಮ್ದು ಅದೇ ಊರಾ?
ಹಾ, ನಮ್ದು ಅದೇ ಊರು. ಇಷ್ಟ ಇಷ್ಟ ಹೇಳಕ್ ಇಷ್ಟಪಡ್ತೀನಿ. Thank you.
ಏನ್ ಎಲ್ಲರೂ ಫಿಲ್ಟರ್ಲೆಸ್ ಮಾತನಾ ಎಲ್ಲರದು? Super. Pramod, over to you. ಆ ಗೆಳೆಯ ಏನೇ ಮಾಡಿದ್ರು ಕೂಡ ಸದಾ ನಿಲ್ಲೋ ಅಂತ ಆಪ್ತ ಮಿತ್ರನ ಆಪ್ತ ಮಿತ್ರ. So over to you.
ಅದು ಅನಿವಾರ್ಯನೂ ಅಲ್ಲ, ಜವಾಬ್ದಾರಿನೂ ಅಲ್ಲ, ಕರ್ಕೊಂಡ್ ಬಂದ್ಬಿಡುತ್ತೆ ಸೀದಾ. ಶೂಟಿಂಗ್ ಇದೆ ಇವತ್ತು ನನ್ಗೆ, ಆದ್ರೂ ಕಾರ್ ಈ ಕಡೆನೆ ಬಂತು, ಹೋಗ್ಬೇಕೀಗ. ಸೊ ಜೈಶಂಕರ, ಮೋಸ್ಟ್ಲಿ ಬೇರೆ ಕಮರ್ಷಿಯಲ್ ಸಿನಿಮಾ ಮಾಡ್ಬೇಡ ಮಗ, ಇದು ನನ್ನ ರಿಕ್ವೆಸ್ಟ್. ಈ ತರದ ಸಿನಿಮಾ ಮಾಡಕ್ಕೆ ನಮ್ಮ ಹತ್ರ ಯಾರು ಜನ ಇಲ್ಲ. ದಯವಿಟ್ಟು ಈ ತರದ ಸಿನಿಮಾಗಳನ್ನ ಇನ್ನೂ ಹೆಚ್ಚು ಮಾಡು. ನೀನು ಕಥಾ ಸಂಗಮ ಮಾಡಿದಾಗ್ಲೇ ಡಿಸೈಡ್ ಆಗಿದ್ವಿ, ನಾನು ರಿಷಬ್ ಎಲ್ಲ ಸುಮಾರು ಸರಿ ಇದ್ರ ಬಗ್ಗೆ ಮಾತಾಡಿದ್ವಿ. ಈ ತರದ ಸಿನಿಮಾ ಮಾಡೋದಕ್ಕೆ ನಮ್ಮ ಹತ್ರ ನಿರ್ದೇಶಕರು ಬಹಳ ಕಡಿಮೆ ಇದ್ದಾರೆ. ಇರೋದ್ರಲ್ಲಿ ಎಂಟರ್ಟೈನ್ಮೆಂಟ್ ಮಾಡ್ಕೊಂಡು ಈ ತರದ ಕತೆಗಳನ್ನ ಹೇಳೋದಕ್ಕೆ ನಮ್ಗೆ ನಿರ್ದೇಶಕರು ಇಲ್ಲ. ಸೊ ಇನ್ನೂ ಹೆಚ್ಚಿನ ಸಿನಿಮಾಗಳು ಈ ತರದ್ದೇ ನಿನ್ ಕೈಯಿಂದ ಬರಲಿ. ಪ್ರಪಂಚದಾದ್ಯಂತ ಕಮರ್ಷಿಯಲ್ ಸಿನಿಮಾ ಮೂಲಕ ರಿಷಬ್ ಹೆಂಗೆ ಹೆಸರು ಮಾಡಿದಾನೋ, ಪ್ಯಾರಲಲ್ಲಿ Rishabh Shetty ಫಿಲಮ್ಸ್ ಅನ್ನ ತಗೊಂಡು ನೀನು ಅಷ್ಟೇ ಕಮರ್ಷಿಯಲಿ ಪ್ರಪಂಚದಾದ್ಯಂತ ಹೆಸರು ಮಾಡಿದ್ಯಾ. ಸೊ ಯಾರನ್ನು ಯಾರ ಮೇಲೆ ಯಾರು ಕೀಳು ಅಂತ ಅನ್ಕೊಳ್ಳೋದು ಬೇಡ. ಈಕ್ವಲಿ ನಿನಗೂ ಅಷ್ಟೇ ಪೊಟೆನ್ಷಿಯಲ್ ಇದೆ. ಸೊ ಈ ತರದ ಸಿನಿಮಾಗಳನ್ನ ಇನ್ನೂ ಹೆಚ್ಚು ಜನರಿಗೆ ತಲುಪಿಸುವಂತ ಪ್ರಯತ್ನ ಮಾಡು ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ದಯವಿಟ್ಟು ಎಲ್ಲರೂ ಬಂದು ಥಿಯೇಟರ್ ಸಿನಿಮಾ ನೋಡಿ.
Thank you so much Jaishankar. ಈಗಾಗ್ಲೇ ಎಲ್ಲಾ ಫಿಲ್ಮ್ ಫೆಸ್ಟಿವಲ್ ನಲ್ಲೂ ಶಿವಮ್ಮಗೆ ಜೈ ಜೈ ಅಂತ ಜೈಕಾರ ಹಾಕಿದಾರೆ ಎಲ್ರು. ಓವರ್ ಟು you, ಹೇಗನ್ಸ್ತಾ ಇದೆ?
ನಮಸ್ಕಾರ. ನಾನು ಹೆಸರು ಜೈಶಂಕರ್ ಅಂತ ಹೇಳ್ದೆ. ನಾನು ಬೆಳೆದಿದ್ದು ಮತ್ತೆ
ಕೇಳಿಸಿಲ್ಲಂತೆ ಭರತ್ಗೆ.
ಕೇಳಿಸಿದ್ಯಾ?
ಎರಡು.
ನಾನು ಬೆಳೆದಿದ್ದು ಮತ್ತು ಇರೋದು ಬೆಂಗಳೂರಲ್ಲಿ. ಬಟ್ ನಮ್ಮ ತಂದೆಯವರು ಆ ಊರಿಂದ ಬಂದು ಬೆಂಗಳೂರಲ್ಲಿ ಅವರು ಕೆಲಸ ಹುಡ್ಕೊಂಡು ನಾವು ಇವಾಗ ಇಲ್ಲಿ ಸೆಟ್ಲ್ ಆಗಿದ್ದೀವಿ. ಬಟ್ ಪ್ರತಿ ಬೇಸಿಗೆ ರಜಕ್ಕೂ ನನ್ನ ಚೈಲ್ಡ್ಹುಡ್ ಎಲ್ಲ ಬೇಸಿಗೆ ರಜಾ, ದಸರಾ ರಜಾ ಎಲ್ಲ ಊರಲ್ಲೇ ಕಳ್ತಿತ್ತು. ಸೊ ಅದರಿಂದ ಆ ಊರಿಂದ ಒಡನಾಟ ಇತ್ತು, ಮತ್ತೆ ನಮ್ಮೂರು ಅನ್ನೋ ಒಂದು ಸೆಂಟಿಮೆಂಟ್ ಯಾವಾಗಲೂ ಇರ್ತಿತ್ತು. ನಾನು ಸಿನಿಮಾ ಯಾವಾಗ ಪ್ರಾಕ್ಟೀಸ್ ಮಾಡಕ್ ಸ್ಟಾರ್ಟ್ ಮಾಡಿದೆ, ಅವಾಗ ನಮ್ಮೂರಿನ ಕಥೆನೇ ಹೇಳಬೇಕು ಅನ್ನೋದು ಜಾಸ್ತಿ ತುಡಿತಾ ಇತ್ತು. ಸೊ ಆ ಒಂದು ಪ್ರಾಕ್ಟೀಸಲ್ಲೇ ನಾನು ಲಚ್ಚವ್ವ ಅಂತ ಒಂದು ಶಾರ್ಟ್ ಫಿಲ್ಮ್ ಮಾಡಿದೆ. ನನ್ನ ವೀಕೆಂಡಲ್ಲಿ ಒಂದು ಶಾರ್ಟ್ ಫಿಲ್ಮ್ ಮಾಡಿದ್ದೆ, IT ಕಂಪ್ನಿಲಿ ಕೆಲಸ ಮಾಡ್ತಾ, ನರಸಿಂಹಯ್ಯನ ಫಿಲ್ಮ್ ಅಂತ. ಆ ಫಿಲ್ಮ್ನ ಒಂದು ಫಿಲ್ಮ್ ಫೆಸ್ಟಿವಲ್ ಅಲ್ಲಿ ರಿಷಬ್ ಸರ್ ಗುರುತಿಸಿ ನನಗೆ ಕಥಾ ಸಂಗಮದಲ್ಲಿ ಆಪರ್ಚುನಿಟಿ ಕೊಟ್ಟರು. ಬಟ್ ಇದು ಒಂದು ಅದೇ ತರ ಆಗಿದ್ರೆ ಮೋಸ್ಟ್ಲಿ ನಾನು ಒಂದು ಮೂರ್ನಾಲ್ಕು ಶಾರ್ಟ್ ಫಿಲ್ಮ್ಸ್ ಮಾಡ್ಬಿಟ್ಟು IT ಕಂಪ್ನಿಲೇ ಅವರು ಅವಾಗ ಅವಾಗ ಹೈಕ್ ಕೊಡ್ತಾರೆ, ಆಮೇಲೆ ಪ್ರಮೋಷನ್ ಮಾಡ್ತಿರ್ತಾರೆ, ನಾನು IT company IT engineer ಆಗ್ಬಿಡ್ತಿದ್ದೆ. But because of that opportunity ಅದು ನನಗೆ ನಾನು ಸಿನಿಮಾ ಮಾಡಬಲ್ಲೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಕೊಡ್ತು. ಲಚ್ಚವ್ವ ಅಂತ ಒಂದು ಫಿಲ್ಮ್ ಮಾಡಿದಾಗ ಅದಕ್ಕೆ ಸಿಕ್ಕಂತ ರೆಸ್ಪಾನ್ಸು ಮತ್ತೆ ಲಿಟ್ರಲಿ ರಿಷಬ್ ಸರ್ ನನಗೆ ಒಂಥರ ಇಂಡಸ್ಟ್ರಿ ಹಿಂಗೆ ಅಂತ ಅವ್ರ ಜೊತೆ ಓಡಾಡ್ಕೊಂಡು ಫಿಲ್ಮ್ ಇಂಡಸ್ಟ್ರಿ ಈ ತರ ಅನ್ನೋದು ಪರಿಚಯ ಮಾಡಿಕೊಟ್ರು. ಅದರಿಂದ ನನಗೆ ಫೀಚರ್ ಫಿಲ್ಮ್ ಮಾಡೋ ಕಾನ್ಫಿಡೆನ್ಸ್ ಬಂತು. ಸೊ ಯಾವಾಗ ಫೀಚರ್ ಫಿಲ್ಮ್ ಐಡಿಯಾ ಬಂತು ಅದನ್ನು ರಿಷಬ್ ಸರ್ಗೆ ಹೇಳಿದೆ. ಅವ್ರಿಗೆ ನನ್ನ ಹಿಂದಿನ ಸಿನಿಮಾದಲ್ಲೇ ನನ್ನ ವರ್ಕ್ಗಳೆಲ್ಲ ಇಷ್ಟ ಆಗಿತ್ತು. ಸೊ ಈ ಕಥೆನೂ ಇಷ್ಟ ಆಗಿ ಅವರು ಈ ಸಿನಿಮಾನು ಪ್ರೊಡ್ಯೂಸ್ ಮಾಡಕ್ಕೆ ಒಪ್ಕೊಂಡ್ರು. ಸೊ ಈ ಥರದ ಸಿನಿಮಾಗಳಲ್ಲಿ ಈಗಿರೋ ಒಂದು ಕತೆ ಬರಿಬೇಕಾದ್ರೆ ಈ ಸ್ಟಾರ್ನ ಹಾಕೋಣ, ಈ ಮಾರ್ಕೆಟ್ ವ್ಯಾಲ್ಯೂ, ಈ ಥರದ್ದೊಂದಷ್ಟು ಅಂಶಗಳು ಕೇಳಿ ಬರ್ತಿರುತ್ತೆ. ಬಟ್ ಅದ್ಯಾವುದು ನನ್ಗೆ ಅದ್ರದ್ದು ಹಂಗೆ ಇಲ್ಲದೆ ನನಗೆ ಹೆಂಗ್ ಬರುತ್ತೋ ಹಂಗೆ ಸಿನಿಮಾ ಮಾಡಕ್ಕೆ ಒಂದು ಆ ಲಿಬರ್ಟಿ ಸಿಗೋಕ್ಕೆ ಈ ತರದ ಸಪೋರ್ಟ್ ತುಂಬಾ ಮುಖ್ಯ ಆಗುತ್ತೆ. ಈಗ ನಾನೇ ಈ ಸಿನಿಮಾ ಮಾಡೋಕ್ಕಾಗಿದ್ರು ನನಗೆ ಈ ಫಿನಾನ್ಷಿಯಲ್ ಬರ್ಡನ್ ಎಲ್ಲ ತುಂಬಾ ಕಷ್ಟ ಆಗಿರೋದು. But because we have a support like Rishab sir, ಅವ್ರಿದ್ದಾರೆ ಅನ್ನೋ ನಂಬಿಕೆ ಮೇಲೆ ನಾವು ನಮಗೆ ಹೆಂಗ್ ಬೇಕೋ ಹಂಗ ಆ ಥರ ಕತೆ ಬರೆಯೋ ಒಂದು ಲಿಬರ್ಟಿ ಸಿಗುತ್ತೆ. ಸೊ ಅದರಿಂದನೇ ಈ ತರ ಆರ್ಗ್ಯಾನಿಕ್ ಕತೆಗಳು, ಅಥೆಂಟಿಕ್ ಕತೆಗಳನ್ನ ಹೇಳಕ್ಕೆ ಸಾಧ್ಯವಾಯಿತು. ಇಲ್ಲದೆ ಹೋಗಿದ್ರೆ ಶಿವಮ್ಮನ ಜಾಗದಲ್ಲಿ ನಾನೇನಾದ್ರೂ ಕಮರ್ಷಿಯಲಿ ಯೋಚನೆ ಮಾಡ್ಕೊಂಡು ಬರ್ತಿದ್ರೆ ಶಿವಮ್ಮನ ಜಾಗದಲ್ಲಿ ಯಾರಾದ್ರೂ ಸ್ಟಾರ್ನ ಹಾಕೊಳ್ಳೋ ಅಗತ್ಯ ಇರ್ತಿತ್ತು, ಅಥವಾ ಯಾರಾದ್ರೂ ಮೇಲ್ ಆಕ್ಟರ್ನ ಹಾಕೊಳ್ಳೋ ಅಗತ್ಯ ಇರ್ತಿತ್ತು. ಸೊ ನಾನು ಯಾರೂ ಒಂದು ಸ್ಟಾರ್ ವ್ಯಾಲ್ಯೂ ಇಲ್ಲದೆ ಇರೋಂತಹ ಒಂದು ರೂರಲ್ ಜನಗಳಿಂದ ಆಕ್ಟ್ ಮಾಡಿಸ್ಬೋದು ಅಂತಂದ್ರೆ it's because okay Rishab sir ಇದ್ದಾರೆ, ಅವ್ರು ನೋಡ್ಕೊಂತಾರೆ ಅನ್ನೋ ಒಂದು ಸಪೋರ್ಟ್ ಇಂದ ನನಗೆ ಅದೆಲ್ಲ ಯೋಚನೆ ಮಾಡೋಕ್ಕಾಯ್ತು. ಮತ್ತೆ ನಮ್ಮೂರಲ್ಲಿ ಅದೊಂದು ವರ್ಷ ನಾನು ಫಿಲ್ಮ್ ಶೂಟ್ ಮಾಡೋಣ ಅಂತ ಊರಿಗೆ ಹೋದ ತಕ್ಷಣ ಕೊರೋನಾ ಆಗೋಯ್ತು. ಸೊ ಒಂದು ವರ್ಷ ನಾನು ಅಲ್ಲೇ ಇರ್ಬೇಕಾಗಿ ಬಂತು. ಆ ವರ್ಷದಲ್ಲಿ ನಂಗೆ ಊರು ತುಂಬ ಪರಿಚಯ ಆಯಿತು. ಸೊ ಆಲ್ಮೋಸ್ಟ್ ಅಲ್ಲಿನ ಭಾಷೆ, ಫಸ್ಟ್ ನಾನು ಏನು ಗೈಡ್ ಮಾಡ್ತೀನಿ ಅಂತ ಅವ್ರಿಗೆ ಅರ್ಥ ಆಗ್ತಿರ್ಲಿಲ್ಲ. ಅದು ತುಂಬ ಕಷ್ಟ ಆಗ್ತಿತ್ತು. ಆಮೇಲೆ ಹೇಳಿದ ತಕ್ಷಣ ಅಬ್ರಪ್ಟ್ ಆಗಿ ಅವ್ರು ಕಟ್ ಮಾಡ್ಬಿಡೋರು. ಆಮೇಲೆ ಅವ್ರದ್ದು ಮಾತು ಜಾಸ್ತಿ, ಅವ್ರನ್ನ ಸ್ವಲ್ಪ ಅವ್ರಿಗೆ ಗೈಡ್ ಮಾಡೋದೇ ಕಷ್ಟ. ನಾನು ಒಂದು ನಾಲ್ಕು ಮಾತಾಡ್ತಿಂದ ತೊಡಸ್ತೀಯ, ಸ್ವಲ್ಪ ಸರಿಯಾಗಿ ಹೇಳು ಅಂತಂತ ಬೈಯೋರು ನನಗೆ.
ನಿಮ್ಗೆ ರಿಹರ್ಸಲ್ಗೆ ಎಷ್ಟು ಟೈಮ್ ಹಿಡಿತೆ?
ಬಟ್
ರಿಹರ್ಸಲ್ಸ್ಗೆ ಎಷ್ಟು ಟೈಮ್ ಹಿಡಿತೆ?
ರಿಹರ್ಸಲ್ಸ್ ಒಂದು 2 months rehearsals. But ನಾವು ಆ ಪ್ರೋಸೆಸ್ಸಲ್ಲಿ ಮೋಸ್ಟ್ಲಿ shivamma ಅವ್ರು ತುಂಬ ಬೇಗ ಸೆಲೆಕ್ಟ್ ಆಗಿದ್ರು. ಸೊ ಒಂದು 8 months ಅವ್ರು ನಮ್ಮ ಜೊತೆಲೇ ಇದ್ರು. ಬಟ್ ಆ್ಯಕ್ಚುಲಾಗಿ ರಿಹರ್ಸಲ್ಸ್ ಅಂತ ಸ್ಟಾರ್ಟ್ ಮಾಡಿ ಒಂದು 2 months ಎಲ್ರಿಗೂ ರಿಹರ್ಸಲ್ಸ್ ಮಾಡಿಸಿದ್ದು.
ಇಲ್ಲಿ ವಿಷಯಗಳು ಬೇರೆ ಬೇರೆ ಓಡ್ತಾ ಇರುತ್ತೆ, ಬಟ್ shivamma ಅಂತಾನೆ ಸೆಂಟ್ರಲೈಸ್ ಮಾಡಿ ಟೈಟಲ್ ಅದು ಯಾಕೆ ಅದನ್ನೇ ಫಿಕ್ಸ್ ಮಾಡಿ?
ಈ film it's the struggle of Shivamma. ಅವಳಿಗಿರೋ ಕಷ್ಟಗಳನ್ನ ಮತ್ತೆ ಕಷ್ಟಗಳಿಂದ ಹೊರಗೆ ಬರೋಕ್ಕೆ ಒಂದು ಉದ್ಯಮನ ಚೂಸ್ ಮಾಡ್ಕೊತಾಳೆ. ಸೊ ಆ ಉದ್ಯಮದಲ್ಲಿ ಮತ್ತೆ ಇವಳು ಏನು ಆಸೆ, ಏನು ಸ್ಟ್ರಗಲ್ ಪಡ್ತಾಳೆ ಅನ್ನೋದ್ರದ್ದು ಕತೆ. ಸೊ ಬೇಸಿಕಲಿ ಆ ಶಿವಮ್ಮನ ಹೋರಾಟದ ಕತೆ ಆಗಿರೋದ್ರಿಂದ ಟೈಟಲ್ shivamma ಅಂತ.
ನಿಮ್ಮ ಬ್ಯಾಕ್ಗ್ರೌಂಡ್ ಎಲ್ಲ IT ಮತ್ತು ಬೆಳೆದಿದ್ದೆಲ್ಲ ಇಲ್ಲಿ. ಈ ಹಿನ್ನೆಲೆ ಅಥವಾ ಲೈನ್ ಹೊಳ್ತಿದ್ದೆ ಹೇಗೆ?
ಈ ಲೈನ್ ಹೊಳೆದಿದ್ದು ನನಗೂ ಸುಮಾರು ಮಲ್ಟಿ ಲೆವೆಲ್ ಮಾರ್ಕೆಟಿಂಗ್ದು ಒಂದಷ್ಟು ಅನುಭವಗಳಾಗಿತ್ತು. So During IT ಅದು ಯಾವಾಗ ಬೇಕಾದ್ರೂ ಆಗ್ಬೋದು, ಈಗಲೂ ಆಗ್ತಿರುತ್ತೆ.
Before IT?
ಸೊ ಕಾಲೇಜಲ್ಲಾಗಲಿ ಮತ್ತು IT ಇದ್ದಾಗಲಾಗಲಿ, ಸೊ ಅಂದರೆ ನಾನು ಅವ್ರದ್ದು ಒಂದು ಇವೆಂಟಿಗೆ ಹೋಗಿದ್ದೆ. ಸೊ ಅವ್ರ ಇವೆಂಟ್ ನಡಿಬೇಕಾದ್ರೆ ನಂಗೆ ಅದ್ರ ಮೇಲೆ ಒಂದು ಕುತೂಹಲ, ಮತ್ತೆ ಇದು ಹೆಂಗೆ ವರ್ಕ್ ಆಗುತ್ತೆ, ಅವ್ರು ಹೆಂಗಿರ್ತಾರೆ ಅನ್ನೋದ್ರ ಬಗ್ಗೆ ಒಂದು ಕುತೂಹಲ ಇತ್ತು. ಸೊ ಅವ್ರ ಬಗ್ಗೆ ಒಂದು ಸಿನಿಮಾ ಮಾಡಬೇಕು ಅನ್ನೋ ಒಂದು ಥಾಟ್ ಬಂತು. ನನ್ನ ಒಂದು ಪಬ್ಲಿಕ್ ಪ್ಲೇಸಲ್ಲಿ ಒಂದಿಬ್ಬರು ಅವಾಗ ತಾನೇ ಒಂದು ಮೋಟಿವೇಶನಲ್ ಇವೆಂಟಲ್ಲಿ ಟ್ರೈನ್ ಆಗ್ಬಿಟ್ಟು ಬಂದು ಪ್ರಾಕ್ಟೀಸ್ ಮಾಡ್ತಾಯಿದ್ರು. ಅವರಿಬ್ಬರನ್ನು ನೋಡಿದಾಗ ನನಗೆ ಇದು ಇಂಟ್ರೆಸ್ಟಿಂಗ್ ಆಗಿದೆಯಲ್ಲ ಅಂತ ಅನಿಸಿ ಇದ್ರ ಮೇಲೆ ಸಿನಿಮಾ ಮಾಡೋಣ ಅಂತ ಡಿಸೈಡ್ ಮಾಡಿ ಒಂದು 3 ತಿಂಗಳು ನಾನು ಅದ್ರ ಬಗ್ಗೆ ರಿಸರ್ಚ್ ಮಾಡಿದೆ. ಅಂದರೆ ನಾನು ಒಂದಷ್ಟು ಪ್ರಾಡಕ್ಟ್ಸ್ ಅಥವಾ ಕಂಪ್ನೀಸ್ ಎಲ್ಲ ಜಾಯ್ನ್ ಆಗಿ ಅದ್ರ ಮೇಲೆ ರಿಸರ್ಚ್ ಮಾಡಿ ಈ ಕತೆ ಹೇಳಿದೆ.
ಪ್ರೊಡಕ್ಷನ್ ಪಿಚ್ ಮಾಡ್ಬೇಕಾದ್ರೆ ನೀವೇನಾದರೂ ಡೆಮೋ ವಿಡಿಯೋ ಏನಾದ್ರು ಮಾಡಿದ್ರೆ, ಜಸ್ಟ್ ಸ್ಟ್ರೈಟ್ ಅವೇ ಸ್ಟೋರಿ ಹೇಳಿದ್ದೆ ಒಪ್ಸಿದ್ರೆ?
ಮೈಕೆ ಕೊಟ್ರೆ ಕೇಳಿಸುತ್ತೆ ಅಂತ ಅಲ್ಲಿ ಗಣೇಶ್.
ಡೈರೆಕ್ಟ್ ಸ್ಟೋರಿ ಹೇಳಿ ಒಪ್ಸಿದ್ರಾ ಅಥವಾ ವಿಡಿಯೋ ಏನಾದ್ರು ಮಾಡಿ?
ಸ್ಟೋರಿ ಲೈನ್ ಹೇಳಿದಾಗೆ ಸರ್ಗೆ ಇಂಟ್ರೆಸ್ಟಿಂಗ್ ಅಂತ ಅನ್ಸಿತ್ತು. ಬಟ್ ಡೆಮೋ ಕೂಡ ನಮ್ಮ ಊರು ಹೆಂಗಿದೆ ಅಂತ ಒಂದು ವಿಡಿಯೋ ಶೂಟ್ ಮಾಡ್ಕೊಂಡ್ ಬಂದಿದ್ದು.
ಹ್ಞೂ.
ಏನ್ ಸರ್, ಏನ್ ಸರ್?
ಮಾರ್ಕೆಟಿಂಗ್ ಸ್ಟ್ರಾಟಜೀಸ್ ಇದೆಯಲ್ಲ, ಅದು ಹಳ್ಳಿಗಳಲ್ಲಿ ಸ್ವಲ್ಪ ಕಡಿಮೆ. ಅಂದ್ರೆ ಮೋಸ ಮಾಡಿ ಜನಗಳನ್ನ ಪದಾರ್ಥ ತಗೊಳ್ಳೋದು ಅದೆಲ್ಲ.
ಇಲ್ಲ ಸರ್, ನಾವು ಇವರಲ್ಲಿ ಶೂಟ್ ಮಾಡಿದ್ವಲ್ಲ, ಶೂಟ್ ಮಾಡೋ ಪ್ರೊಸೆಸ್ ಅಲ್ಲೇ ಪ್ರೀ ಪ್ರೊಡಕ್ಷನ್ ಟೈಮಲ್ಲೇ ನಮ್ಗೊಬ್ರು ಒಂದ್ ಮನೇಲಿ ಒಬ್ರು ಫಾರ್ಮಲ್ಸ್ ಹಾಕೊಂಡು ಕುಂತಿದ್ರು. ನಾವು ಕತೆ ಬರ್ಕೊಂಡಿರೋದು ಅವರು ಒಂಥರ ವ್ಯಾಲಿಡೇಷನ್ ಕೊಡೋ ಥರ ಆಯ್ತು. ಒಂದು ಫಾರ್ಮಲ್ಸ್ ಹಾಕೊಂಡು ಕುಂತು he was pitching something. ಆಮೇಲೆ ಅವ್ರನ್ನ ನಮ್ಮನೆ ಕರ್ಕೊಂಡು ಹೋಗಿ ಅವ್ರು ಏನು ಪಿಚ್ ಮಾಡ್ತಾರೆ ಅಂತ ಪೂರ್ತಿ ಕೇಳಿ ಅದನ್ನ ನಾವು ವಿಡಿಯೋ ರೆಕಾರ್ಡ್ ಮಾಡ್ಕೊಂಡು ಅದ್ರಲ್ಲಿ ಅವ್ರು ಹೇಳಿದ್ದು ಒಂದೆರಡು ಲೈನ್ಗಳು ನಾವು ಅಡಾಪ್ಟ್ ಮಾಡ್ಕೊಂಡು. ಸೊ ಈ ಸತ್ತಾಗ ನಾಲ್ಕು ಜನ ಬರ್ತಾರೆ, ಬತ್ತಾಗ ಇಬ್ಬರು ಕಳ್ಸಲ್ಲ ಅನ್ನೋದು ಅವ್ರು ಹೇಳಿದ ಲೈನ್ನೇ ನಾವು ಯೂಸ್ ಮಾಡ್ಕೊಂಡಿದ್ವಿ.
ಜಯಶಂಕರ್, ಸಾಮಾನ್ಯವಾಗಿ ಹಳ್ಳಿ ಸೊಗಡಿನ ಸಿನಿಮಾಗಳು ಬಂದಾಗೆಲ್ಲ ಸೆನ್ಸಾರ್ ಮಾಡಿದಾಗ ಅಂದ್ರೆ ಅವರು ಬಳಸುವ ಭಾಷೆ ಇದೆ ಅಲ್ಲ, ಅಂದ್ರೆ ಇಲ್ಲಿ ಟ್ರೈಲರ್ ಮಾತ್ರ ನೋಡಿದ್ರೆ ಒಂದು ಕೆಟ್ಟ, ಅತಿ ಕೆಟ್ಟ ಒಂದು ಸಂಭಾಷಣೆ ಇದೆ, ಒಂದು ವರ್ಡ್ ಉತ್ತರ ಕರ್ನಾಟಕದಲ್ಲಿ. ಅದು ಸೆನ್ಸರ್ ಹಾಗೆ ಬಿಟ್ಟಿದ್ದಾರೆ. ಅವ್ರಿಗೆ ಅರ್ಥ ಆಗ್ಲಿಲ್ವಾ ಅಥವಾ ನೀವು ಅವ್ರಿಗೆ ಈ ಪದದ ಅರ್ಥವನ್ನು ಹೇಳ್ಕೊಟ್ರ ಹೇಗೆ?
ಅವ್ರಿಗೆ ಅರ್ಥ ಆಗಿಲ್ಲ ಅನ್ಸುತ್ತೆ, ಅದ್ರ ಅರ್ಥ ನನಗೂ ಗೊತ್ತಿಲ್ಲ ಆಕ್ಚುಲಿ.
ಅದು ಖಂಡಿತ ಅರ್ಥ ಆಗಿರುತ್ತೆ. ಯಾಕಂದ್ರೆ ಸೆನ್ಸಾರ್ ಮಂಡಳಿಯಲ್ಲಿ ಎಲ್ಲಾ ಭಾಗದವರು ಕೂಡ ಇರೋದ್ರಿಂದ ಕ್ರಾಸ್ ಚೆಕ್ ಮಾಡೇ ಮಾಡ್ತಾರೆ.
ಹಾ ಸರ್.
ಇವನ್ಕಿಂತ ಹೈಯೆಸ್ಟ್ ಸೆನ್ಸಾರ್ ನಾನು ಮಾಡಿರೋದ್ರಿಂದ ನಾನು ಹೇಳ್ತಿರೋದು ಖಂಡಿತವಲ್ಲ ಅರ್ಥ ಆಗಿರುತ್ತೆ.
ಈ ಊರಿಗೆ
ಯಾಕಂದ್ರೆ ಇವಾಗ ಈಗ ಮಂಗಳೂರಲ್ಲಿ ನಾವು ಹೆಂಗೆ ಬ್ಯಾವರ್ಸಿ ಅಂತ ಅನ್ಕೊಂಡು ಯೂಸ್ ಮಾಡ್ತೀವಿ, ಅಷ್ಟೇ ಈಸಿಯಾಗಿ ಇಲ್ಲಿ ಈ ಭಾಗದಲ್ಲೇ ತುಂಬಾ ಕೆಟ್ಟದು ಅಂತ ನೀವು ಹೇಳುವಂಥದ್ದು. ಸೊ ಅದು ಬೆಂಗಳೂರಲ್ಲಿ ಕೂತಾಗ ಅದು ಹಂಗ ಅನ್ಸ್ಬಿಡುತ್ತೆ. ಅದೇ ಆ ಊರಿಗೆ ಹೋದ ತಕ್ಷಣ ತುಂಬಾ ನಾರ್ಮಲ್ ಆಗಿ ನ್ಯಾಚುರಲ್ ಆಗಿ ಬೈ ಫ್ಲೋ ಮಾತಾಡುವಂತ ಮಾತುಗಳಾಗಿರುತ್ತೆ. ಹಾಗಾಗಿ ಆ ಊರವರು ಅಂತ ನಾವು ಎಸ್ಟಾಬ್ಲಿಷ್ ಮಾಡೋದಕ್ಕೆ ಅವ್ರು ಆಡೋ ಮಾತುಗಳು ಅವೆಲ್ಲ ಬಂದಾಗ್ಲೇನೆ ಅದು ಚಂದ ಅಂತ.
ಅವ್ವ ಸಿನಿಮಾ ಬಂದಾಗ ಅಥವಾ ಕಿರುವಿನ ಗಯಾಳುಗಳ ಸಿನಿಮಾ ಬಂದಾಗೆಲ್ಲ ಈ ತರ ಕೆಟ್ಟ ಕೆಟ್ಟ ಪದಗಳನ್ನ ಸೆನ್ಸಾರ್ ಕಟ್ ಮಾಡಿದ್ದಾರೆ. ನಾನು ಉತ್ತರ ಕರ್ನಾಟಕದವನಾಗಿರೋದ್ರಿಂದ ಆ ಹೆಣ್ಮಗಳು shivamma ಬಳಸುವ ಭಾಷೆ ಒಂದು ಪದ ಇದೆಯಲ್ಲ, ನಮ್ಮಲ್ಲಿ ಕೂನಿ ಅಂತ ಬಳಸ್ತಿದ್ರು ಮರ್ಡರ್ಗೆ, ಮರ್ಡರ್ ಬೇರೆ ಆಗ್ಬಿಟ್ಟಿದೆ ಆ ತರ ಪದಗಳು ಬಳಸಿದಾಗ. ಅದು ಸೆನ್ಸಾರ್ಗೆ ಅರ್ಥ ಆಗ್ಲಿಲ್ವಾ ಅಥವಾ ಬಿಟ್ಬಿಟ್ರ ಆ ತರ?
ಅರ್ಥ ಆಗಿರುತ್ತೆ. ಅದಕ್ಕೆ ಅಂದ್ರೆ ಕನ್ವಿನ್ಸ್ ಮಾಡಿರ್ತೀವಿ ಅದನ್ನ, ಅದು ಯಾಕೆ ಯೂಸ್ ಮಾಡಿದೀವಿ ಏನ್ ಕತೆ ಅಂತ ಅನ್ಕೊಂಡು ಅವಾಗ ಅದನ್ನ ಇದ್ ಮಾಡ್ತಾರೆ. ನೀವು ನಾರ್ತ್ ಕರ್ನಾಟಕ ಭಾಷೆ ಮಾತಾಡಿದ್ರೆ ಕೇಳಿಲ್ಲ ನಾನು, ಶರಣು ಅವರು ಮರ್ತೋಗ್ಬಿಟ್ಟಿದೆ ಅವ್ರಿಗೆ. ನಾನು ಉತ್ತರ ಕನ್ನಡ ಅಂತ ಹೇಳೋದವ್ರು, ಅವ್ರ ಬಾಯಲ್ಲಿ ಬರಲ್ಲ, ಬೆಂಗಳೂರು ಕನ್ನಡ ಬರಲ್ಲ ಅವ್ರಿಗೆ. ಹಾಯ್, ಸುಮಾರು ವಿಡಿಯೋ ಓಡಾಡ್ತಿದೆ ಮೊನ್ನೆಯಿಂದ, ಫುಲ್ viral. ಹೇಳಿ, ಲೇಟಾಗಿ ಬಂದ್ರಿ ನೀವು ಮೊನ್ನೆ. ಟ್ರೈಲರ್ ನೋಡಿದ್ರ? ಟ್ರೈಲರ್? ಹಾ, ಓಕೆ ಓಕೆ, ಡನ್ ಡನ್. ಕೇಳಿಸಿಲ್ಲ ಅಲ್ಲಿ ಮೈಕ್ ಕೊಡ್ರಲ್ಲಿ. ಬನ್ನಿ, ಇಲ್ಲಿ ಒಂದು ಜಾಗ ಇದೆ
ಕಮರ್ಷಿಯಲ್ ಸಿನಿಮಾಗಳಿಗಿಂತ ಈ ತರ ಸಿನಿಮಾ ಮಾಡೋದು ಕಷ್ಟನಾ ನಿಮಗೆ?
ಸರ್. ಯಾವ ಸರ್?
ಕಮರ್ಷಿಯಲ್ ಸಿನಿಮಾ ಇವಾಗ ಕಾಂತಾರ ಅಂತ ಸಿನಿಮಾ ಈ ತರ ಸಿನಿಮಾ ಮಾಡೋದು ಈಸಿ.
ಎಲ್ಲ ಸಿನಿಮಾಗೂ ಅದರದೇ ಆದಂತ ಪ್ರೋಸ್ ಅಂಡ್ ಕಾನ್ಸ್ ಇರುತ್ತೆ ಸರ್. ಅಂದ್ರೆ ಸ್ಟ್ರಗಲ್ ಇರುತ್ತೆ, ಕಷ್ಟನೂ ಇರುತ್ತೆ, ಈಸಿನೂ ಆಗುತ್ತೆ. ಎಫರ್ಟ್ ಎಲ್ಲ ಸಿನಿಮಾಗೂ ಸೇಮ್ ಅಮೌಂಟ್ ಆಫ್ ಎಫರ್ಟ್ ಹಾಕಿರ್ತೀವಿ. ಅದರಲ್ಲಿ ಈಗ ಎಕ್ಸಾಂಪಲ್, ನಾನು ಸರ್ಕಾರಿ ಮಾಡ್ಬೇಕಾದ್ರೆ ಏನ್ ಎಫರ್ಟ್ ಹಾಕಿದ್ದೆ, ಸೇಮ್ ಎಫರ್ಟ್ ನಾನು ಕಾಂತಾರಗೂ ಹಾಕಿದ್ದು. ಇವತ್ತು ನಾನು ಕೆಲಸ ಮಾಡ್ತಿರ್ಬೇಕಾದ್ರೆ ಕೂಡ ಅದೇನೆ ಸೇಮ್ ಎಫರ್ಟ್. ನಾವು ಕಾಂತಾರಗೆ ಏನ್ ಹಾಕಿದೀವಿ ಅದೇ ಎಫರ್ಟ್ನ ಜೈಶಂಕರ್ ಆಗ್ಬೋದು, ಇಡೀ ತಂಡದವ್ರು ಮಾಡಿರ್ತಾರೆ. ಅದರದ್ದು ಸ್ಕೇಲ್ ದೊಡ್ಡದು ಚಿಕ್ಕದು, ಫೈನಾನ್ಷಿಯಲ್ ಟರ್ಮ್ಸ್ ಅಲ್ಲಿ ದೊಡ್ಡ ಬಜೆಟ್ ಚಿಕ್ಕ ಬಜೆಟ್ ಅನ್ನೋ ಥರದಲ್ಲಿ ಇರ್ಬೋದು. ನಾವು ಬ್ರೈನ್ ಸ್ಟಾರ್ಮಿಂಗ್ ಮಾಡೋದಾಗ್ಬೋದು, ಪ್ರೀ ಪ್ರೊಡಕ್ಷನ್ ಆಗ್ಬೋದು, ಪ್ಲಾನಿಂಗ್ ಆಗ್ಬೋದು, ಎಕ್ಸಿಕ್ಯೂಷನ್, ಪ್ರತಿ ಸಿನಿಮಾಗೆ ಅದರದೇ ಆದಂಥ ಕಷ್ಟ ನಷ್ಟಗಳು ಇದ್ದೇ ಇರುತ್ತೆ. ಎಲ್ಲರೂ ಅದನ್ನ ಎಕ್ಸ್ಪೀರಿಯನ್ಸ್ ಮಾಡಲೇಬೇಕು. ಫಿಲ್ಮ್ ಮೇಕಿಂಗ್ ಅಲ್ಲಿ ಆ ಡಿಫರೆನ್ಸೇ ಇಲ್ಲ ಆಕ್ಚುಲಿ. ಅನ್ಕೊಂಡ್ಬಿಡ್ತಾರೆ ದೊಡ್ಡ ಸ್ಕೇಲ್ ಅಂದ ತಕ್ಷಣ ದೊಡ್ಡದು ಅಂತ. ಅಲ್ಲಿಗೊಂದು 300 ಜನ 400 ಜನ ಕೆಲಸ ಮಾಡ್ತಿರ್ಬೋದು ಸೆಟ್ ಅಲ್ಲಿ, ಇಲ್ಲಿ 20-30 ಜನ ಕೆಲಸ ಮಾಡ್ತಿರ್ಬೋದು. ಈಗ ನಾವು ಲಾಕ್ಡೌನ್ ಅಲ್ಲಿ ಹೀರೋ ಅಂತ ಒಂದು ಫಿಲ್ಮ್ ಮಾಡಿದ್ವಿ, ಬರೀ 24 ಜನ ಸೇರ್ಕೊಂಡು ನಾವು ಫಿಲ್ಮ್ ಮಾಡಿದ್ವಿ. ಬಟ್ ಕೆಲಸ 100 ಜನರದ್ದು ಮಾಡ್ತಿದ್ವಿ. ಅಂದ್ರೆ ಆ ರೆಸ್ಟ್ರಿಕ್ಟೆಡ್ ಏರಿಯಾ ಇರುತ್ತೆ, ಅದು ಅಲ್ಲಲ್ಲಿಗೆ ಅದೇ ಅಂತ ಕಷ್ಟ ಇರುತ್ತೆ. ಆನೆಗೆ ಆನೆ ಬಾರ ಅಂತ ಹೇಳ್ತಾರೆ, ಇರುವೆ ಇರುವೆ ಬಾರ ಅಂತಾರಲ್ಲ, ಹಂಗೆ ಇರುತ್ತೆ.
Rishab, actually Shivamma ಆಗ್ಲಿ ಅಥವಾ I think Shivamma first, ಆಮೇಲೆ Pedro. But from 2022 we are hearing about Shivamma, and I think it's gone to as many festivals as it is. So ಇದು ಬರೀ ಫೆಸ್ಟಿವಲ್ಸ್ ಅಂತಾನೆ ನಿಮ್ production house, you want to only get laurels and recognition outside ಅಂತ ನೀವು ಫಿಲಮ್ಸ್ ಮಾಡ್ತೀರಾ, ಅಥವಾ what is your intention? Who are your audience ಹೊರಗಡೆ?
ಹಂಗೆ ಆ ತರ ಇಂಟೆನ್ಷನ್ ಇದ್ರೆ ನಾನು ಈ ಪೆಡ್ರೋ ಮತ್ತೆ shivamma ಎರಡು ಫಿಲ್ಮ್ ಮಾಡಿದಾಗ ತುಂಬಾ ಪೆಡ್ರೋನು ಕೂಡ ತುಂಬಾ ಇಂಟರ್ನ್ಯಾಷನಲ್ ಫೆಸ್ಟಿವಲ್ ಅಲ್ಲಿ ಹೋಗಿರುವಂತದ್ದು. ಆಫ್ಟರ್ shivamma ಅದನ್ನು ಕೂಡ ನಾವು ರಿಲೀಸ್ ಮಾಡ್ತಾ ಇದೀವಿ ಥಿಯೇಟ್ರಿಕಲಿ. ಈ ಎರಡು ಕಂಟೆಂಟ್ ಕೇಳಿದಾಗ ನನಗೆ ಫಸ್ಟ್ ತಲೆಗೆ ಬಂದಿದ್ದು, ಅಥವಾ ನಟೇಶ್ ಆಗಲಿ ಜೈಶಂಕರ್ ಆಗಲಿ ನನಗೆ ಹೇಳಿದ್ದು, ಇದು ಫೆಸ್ಟಿವಲ್ ಬೇಸ್ಡ್ ಸಿನಿಮಾ ಅಂತಾನೆ. ನನ್ನ ಕಂಡೀಷನ್ ಅವ್ರಿಗೆ ಇದ್ದಿದೆ ಅಂದ್ರೆ, ನೀವು ಫೆಸ್ಟಿವಲ್ ಬೇಸ್ಡ್ ಸಿನಿಮಾ ಅಂತ ಅನ್ಕೊಂಡು, ಎಕ್ಸಾಂಪಲ್ ನಾನು ಕಾಸರವಳ್ಳಿ ಸರ್ ಸಿನಿಮಾಗಳನ್ನ ತಗೊಳ್ಳೋದಾದ್ರೆ ನಮ್ಗೆ ಎಷ್ಟೋ ಸಿನಿಮಾಗಳು ಥಿಯೇಟರ್ಗಳು ನೋಡಕ್ ಆಗ್ತಾನೆ ಇರಲಿಲ್ಲ, ನಾವು ಫೆಸ್ಟಿವಲ್ ಅಲ್ಲಿ ನೋಡ್ಬೇಕಾಗಿತ್ತು. ಸೊ ಅದನ್ನ ನಾವು ಬ್ರೇಕ್ ಮಾಡ್ಬೇಕು ಇವಾಗ ಈ ಜನರೇಷನ್ ಅಲ್ಲಿ. ನಮ್ಗೆ ಅಟ್ಲೀಸ್ಟ್ ಆಡಿಯನ್ಸ್ ಇಷ್ಟು ಸಪೋರ್ಟ್ ಮಾಡಿದ್ದಾರೆ, ನಮ್ಮ ಪ್ರೊಡಕ್ಷನ್ ಇಂದ ಮಾಡಿರೋ ಸಿನಿಮಾಗಳು ಎಷ್ಟು ಸಕ್ಸಸ್ ಆಗಿರೋದಿದೆ. ಸೊ ಆ ಬೇಸ್ ಮೇಲೆ ನಮ್ಗೆ ಅದನ್ನ ಒಂದು ಕ್ರೆಡಿಬಿಲಿಟಿ ಆಗಿ ತಗೊಂಡು ಈ ಸಿನಿಮಾಗಳನ್ನ ತಗೊಂಡ್ ಜನರ ಮುಂದೆ ತೋರ್ಸ್ಬೇಕನ್ನೋದು. ಫೆಸ್ಟಿವಲ್ ಹೋಗೋದು ಹೇಳಿದ್ರಲ್ವಾ, ಅದ್ ಹೆಂಗಾಯ್ತಂತಂದ್ರೆ ಇವರಿಬ್ಬರು ಚೆನ್ನಾಗಿ ಒಳ್ಳೊಳ್ಳೆ ಬ್ಲೇಸರ್ ಹೊಲ್ಸ್ಕೊಂಡು ಎಲ್ಲ ರೆಡ್ ಕಾರ್ಪೆಟ್ ತಿರುಗಿದ್ರು, ನಾನು ಲುಂಗಿ ಉಟ್ಕೊಂಡು ಊರಲ್ಲಿ ಶೂಟಿಂಗ್ ಮಾಡ್ತಾ ಇದ್ದೆ. ಸೊ ಅಷ್ಟೇ, ಆ ಇಂಟೆನ್ಷನ್ ನಮ್ಗಿರ್ಲಿಲ್ಲ.
ಅಲ್ಲ, ನಿಮ್ ಪ್ರೊಡಕ್ಷನ್ ಹೌಸ್ಗೆ ಒಂದು ಫೆಸ್ಟಿವಲ್ಸ್ ಅಲ್ಲಿ ಹೋದ್ರೆ ರೆಕಗ್ನಿಷನ್,
ಅಂದ್ರೆ ನನಗೆ ಇಂಟರ್ನ್ಯಾಷನಲ್ ಪ್ಲಾಟ್ಫಾರ್ಮ್ ಅಥವಾ ಆ ಅವಾರ್ಡ್ಸ್ಗಳು ಅದೆಲ್ಲದಕ್ಕಿಂತ ನಮಗೆ ಸ್ಟೇಟ್ ಅವಾರ್ಡ್, ನ್ಯಾಷನಲ್ ಅವಾರ್ಡ್ ಬಗ್ಗೆ ತುಂಬಾ ಜಾಸ್ತಿ ಗೌರವ ನನಗೆ. ಹಾಗಂತ ಹೇಳ್ಬಿಟ್ಟು ಅದನ್ನು ಕೂಡ ನಾವು ನಮ್ಗೆ ದೇಶ ವಿದೇಶದಲ್ಲಿ ಬೇರೆ ಬೇರೆ ಫಿಲ್ಮ್ ಇಂಡಸ್ಟ್ರಿ ಅವರು ಅಲ್ಲಿ ಬರೋದಾಗ್ಬೋದು, ನಮ್ಮ ಕಲ್ಚರ್ನ ಈಗ ಎರೆಹಂಚನಾಳ ಅನ್ನೋಂಥ ಒಂದು ಊರಾಗ್ಬೋದು, ಅಥವಾ ನಮಗೆ ಸೌತ್ ಕೆನರಾದ ಬಗ್ಗೆ ನಾವು ಮಾಡಿದ್ರೆ ಕರ್ನಾಟಕದ ಒಂದು ಊರು, ಸೊ ಅದು ಅಲ್ಲಿ ಹೆಚ್ಚು ತಲುಪುತ್ತೆ ಅನ್ನೋದು ಸಿನಿಮಾಗಿರುವಂತ ಪಾಸಿಬಿಲಿಟೀಸ್ ಇವೆಲ್ಲ. ಹಾಗಾಗಿ ನನ್ಗೆ ಅಲ್ಲಿ ಹೋಗೋದ್ರ ಬಗ್ಗೆ ಕೂಡ ಹೆಮ್ಮೆ ಇದೆ. ಸೊ ಸೇಮ್ ಟೈಮ್ ನಮ್ಮ ಇಂಟೆನ್ಷನು ಅಲ್ಲಿ ಬರೀ ಅಲ್ಲಿ ಮಾತ್ರ ಹೋಗೋದಲ್ಲ, ಇಲ್ಲೂ ಕೂಡ ಇದು ಜನರಿಗೆ ತಲುಪಬೇಕಂತ. ಹಾಗಾಗಿ ಇದನ್ನ ತುಂಬಾ ದೊಡ್ಡ ಮಟ್ಟಕ್ಕೆ ರಿಲೀಸ್ ಮಾಡ್ತಿಲ್ಲ, ಆದ್ರೆ ಎಲ್ಲೆಲ್ಲಿ ತಲುಪಬೇಕು ಇದು ಕಂಪ್ಲೀಟ್ ನಾರ್ತ್ ಕರ್ನಾಟಕದ ಎಲ್ಲಾ ಭಾಗದಲ್ಲಿ ರಿಲೀಸ್ ಮಾಡ್ತಾ ಇದೀವಿ, ಅಲ್ಲಿ ಸಿಂಗಲ್ ಸ್ಕ್ರೀನ್ ಮಾಡ್ತಾ ಇದೀವಿ. ಬಟ್ ಬೆಂಗಳೂರು ಮತ್ತು ಈ ತರದ ಸಿಟಿಗಳಲ್ಲಿ ಆದಷ್ಟು ಮಲ್ಟಿಪ್ಲೆಕ್ಸ್ ಅಲ್ಲಿ ಕೆಲವೇ ಶೋಸ್ ಗಳನ್ನ ಪ್ಲಾನ್ ಮಾಡ್ಕೊಂಡು ಮಧ್ಯಾಹ್ನ ಅಥವಾ ಈವ್ನಿಂಗ್ ಆಗ್ಬೋದು, ಈ ತರ ಶೋಸ್ ಗಳನ್ನ. ಈಗ ನಾವು ಅಷ್ಟೊಂದು ಶೋಸ್ಗಳು ಹಾಕಿ ಜನ ಬರಲ್ಲ, ಥಿಯೇಟರ್ ಅವ್ರಿಗೆ ಆಗ್ಬೋದು, ಮಲ್ಟಿಪ್ಲೆಕ್ಸ್ ಅವ್ರಿಗೂ ಕೂಡ ಬರ್ಡನ್ ಆಗುತ್ತೆ. ಸೊ ಹಂಗಾಗಿ ಎಷ್ಟು ಜನ ಬರ್ತಾರೆ, ಆ ರೆಸ್ಪಾನ್ಸ್ ಏನಿರುತ್ತೆ ಅದೇ ಪ್ರಕಾರವಾಗಿ ಈ ಸಿನಿಮಾನ ತಗೊಂಡೋಗ್ತಾ ಹೋಗ್ತೀವಿ.
ಈ ತರ ಫಿಲಮ್ಸ್ ಡಿಲೇ ಆಗುತ್ತಾ ರಿಲೀಸ್ಗೆ?
ಅಂದ್ರೆ ಟೈಮ್ ಕಾಯ್ಬೇಕಾಗತ್ತೆ. ಫೆಸ್ಟಿವಲ್ ರನ್ ಅಂತ ಅನ್ಕೊಂಡೆ ಮಾಡ್ಕೊಂಡ್ ಬರಕ್ಕೆ ಒಂದ್ ವರ್ಷ ತಗೊಳುತ್ತಲ್ವಾ. ಸೊ ಸಿನಿಮಾ ರೆಡಿ ಆಗಿ ಫಸ್ಟ್ ಫಿಲ್ಮ್ ಬಜಾರ್ ಕಳ್ಸಿದ್ರು, ಎರಡು ಫಿಲ್ಮ್ದು ಅದೇ ಪ್ರಾಸೆಸ್ ಇತ್ತು. ಸೊ ಫಿಲ್ಮ್ ಬಜಾರ್ಗೆ ಹೋಗಿ ಅಲ್ಲಿಂದ ಕಾಂಪಿಟೇಷನ್ ಅವೆಲ್ಲ ಆಗಿ ಅಲ್ಲೂ ಕೂಡ ವಿನ್ ಆಯ್ತು. ಅದಾದ್ಮೇಲೆ ಗೌರ್ಮೆಂಟ್ ಕೂಡ ನಮ್ಗೆ, ಇಂಡಿಯನ್ ಗೌರ್ಮೆಂಟ್ ಕೂಡ ನಮ್ಗೆ ಸಪೋರ್ಟ್ ಮಾಡುತ್ತೆ ಬೇರೆ ಬೇರೆ ಟರ್ಮ್ಸ್ ಅಲ್ಲಿ. ಸೊ ಅಲ್ಲಿಂದ ಫೆಸ್ಟಿವಲ್ಗೆ ಹೋಗೋದಕ್ಕೆ ಅಲ್ಲಿ ಸುಮಾರು ಜನರು ಮೆಂಟರ್ಸ್ ಇರ್ತಾರೆ, ಅವ್ರು ಸಜೆಸ್ಟ್ ಮಾಡ್ತಾರೆ, ಫೆಸ್ಟಿವಲ್ಗಳನ್ನು ಸಜೆಸ್ಟ್ ಮಾಡ್ತಾರೆ. ಸೊ ಅಲ್ಲೆಲ್ಲ ಹೋಗಿ ಬೇರೆ ಬೇರೆ ಫೆಸ್ಟಿವಲ್ಸ್ಗಳಿಗೂ ಕೆಲವೊಂದು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರುತ್ತೆ. ಅದೆಲ್ಲ ಇವರೆಲ್ಲ ಹೇಳೇ ಗೊತ್ತಾಗಿದ್ದ, ನನಗೆ ಗೊತ್ತಿರ್ಲಿಲ್ಲ ಇವೆಲ್ಲ. ಸೊ ಥಿಯೇಟ್ರಿಕಲ್ ರಿಲೀಸ್ಗಿಂತ ಮುಂಚೆ ಫೆಸ್ಟಿವಲ್ ಅಲ್ಲಿ ಹೋಗಿ ಪ್ರೀಮಿಯರ್ ಆಗ್ಬೇಕು. ಸೊ ಆ ಕಂಡೀಷನ್ ಇರುತ್ತೆ. ಹಂಗಾಗಿ ಆ ಫೆಸ್ಟಿವಲ್ ರನ್ ಅಂತಾನೆ ಒಂದು ಸೆಪರೇಟ್ ಆಗಿ ಉಳಿಸ್ಕೋತೀವಿ. ಅದೇ ಆಲ್ಮೋಸ್ಟ್ 8 ತಿಂಗಳು ಒಂದು ವರ್ಷ ಹಂಗೆಲ್ಲ ತಗೊಂಡ್ಬಿಡುತ್ತೆ. ಸೊ ಅದು ಮುಗಿದ ಮೇಲೆ ಈಗ ಇದು ರೈಟ್ ಟೈಮ್ ಅಂತ ಅನ್ಕೊಂಡು ಇವಾಗ ಮಾಡ್ತಾ ಇದ್ದೀವಿ.
ಸೊ ನಿಮ್ ಪ್ರೊಡಕ್ಷನ್ ಹೌಸ್ ಅಲ್ಲಿ ಕೆಲಸ ಮಾಡ್ಬೇಕು ಅಂದ್ರೆ ನಿಮ್ ಗೊತ್ತಿರೋರು ಅವರು, like you can travel with them, ಅವ್ರ ಜೊತೆ ನಿಮ್ ಕೆಲಸ ಮಾಡಕ್ ಇಷ್ಟನೋ? ಸಂಬಡಿ ಫ್ರೆಶರ್ ಯಾರು, they have a good content, how do they approach you?
ಅಲ್ಲ, ಅದೇ ಪ್ರಾಸೆಸ್ ಅಲ್ಲಿ ಜೈಶಂಕರ್ ಬಂದಿರೋದು ಅಂಡ್ ನಟೇಶ ಬಂದಿರೋದು.
Okay.
So ಅದೇ ಪ್ರಾಸೆಸ್ ಅಲ್ಲಿ ಭರತ್ರಾಜ್ ಬಂದಿರೋದು. ಸೊ ಇನ್ನೂ ಸುಮಾರಷ್ಟು ಜನ ಕಥಾ ಸಂಗಮದಲ್ಲಿರೋ 7 ಜನರು ಹಂಗೇನೆ.
ಹೇಗೆ ಅಪ್ರೋಚ್ ಮಾಡ್ಬೋದು ನಿಮ್ನ, somebody has good content?
ಅಂದ್ರೆ ಇವಾಗ ಏನಾಗುತ್ತೆ ಅಂತಂದ್ರೆ, ಈಗ ಮನೆ ಹತ್ರನೋ ಆಫೀಸ್ ಹತ್ರನೋ ಪೇಪರ್ ಅಲ್ಲಿ ಬರ್ಕೊಂಡು ಬಂದು ಸೀದಾ ಸಿಗ್ತಾರಂತಂದ್ರೆ ನಾವು ಅದನ್ನ ಎಕ್ಸೆಪ್ಟ್ ಮಾಡ್ಕೊಳಕ್ ಹೋಗಲ್ಲ. ಸೊ ನಾವು ರೈಟರ್ಸ್ಗಳನ್ನ ಆಡಿಷನ್ ಕರಿತೀವಿ, ಆರ್ಟಿಸ್ಟ್ಗಳನ್ನ ಆಡಿಷನ್ ಕರಿತೀವಿ, ಅದಕ್ಕೆ ಸಂಬಂಧಪಟ್ಟಿರೋರು. ಈವನ್ ನಾನು ಡೈರೆಕ್ಷನ್ ಡಿಪಾರ್ಟ್ಮೆಂಟ್ಗೂ ಕೂಡ ಲಾಸ್ಟ್ ಟೈಮ್ ಆಡಿಷನ್ ಮಾಡಿ, ಕಾಂತಾರದಲ್ಲಿ ಕೆಲಸ ಮಾಡ್ತಿರೋ ಎಲ್ಲರೂ ಆಡಿಷನ್ ಮಾಡಿ ವರ್ಕ್ಶಾಪ್ ಮಾಡಿ ತಗೊಂಡಿರೋದು ಅವ್ರನ್ನ. ಬಟ್ ಅಲ್ಲಿ ಬಂದಾಗ ಅವರೆಲ್ಲರೂ ಚೆನ್ನಾಗಿ ಕೆಲಸ ಮಾಡ್ತಾರೆ, ಚೆನ್ನಾಗಿ ಕೆಲಸ ಮಾಡಲ್ವಾ ಅನ್ನೋದು ಡಿಫ್ರೆಂಟ್ ಥಿಂಗ್. ಸೊ ಅವ್ರಿಗೆ ಅವ್ರವ್ರ ಎಕ್ಸ್ಪೀರಿಯನ್ಸ್ ಏನು ಕಾಂಟ್ರಿಬ್ಯೂಟ್ ಮಾಡ್ತಾರೆ ಅಂತ ಅನ್ನೋದು. ಸೊ ಇವತ್ತಿನ ಕಾಲಕ್ಕೆ ನಾನು ನೀವು ಬರೋಕ್ಕಿಂತ ಮುಂಚೆ ಹೇಳ್ತಾ ಇದ್ದೆ, ಸಿನಿಮಾ ನೋಡೋರ್ಗಿಂತ ಜಾಸ್ತಿ ಮಾಡೋರು ಹೊಡೆಯೋದು ಇವಾಗ ಅಂತ ಅನ್ಕೊಂಡು. ಸೊ ನಿಮ್ಗೆ ಈಗ ರೀಲ್ಸ್ ಮಾಡೋರಾಗ್ಬೋದು, ಪ್ರತಿ ಮನೆಯಲ್ಲೂ ಇವಾಗ ಗಂಡ ಹೆಂಡತಿ ಸೇರ್ಕೊಂಡು ಒಂದು ರೀಲ್ ಮಾಡ್ತಾರೆ. ಸೊ ಅವ್ರದ್ದೊಂದು ಶೂಟಿಂಗ್ ನಡೀತಿರುತ್ತೆ ಮನೇಲಿ. ಸೊ ಶೂಟಿಂಗ್ ಅನ್ನೋದು it's is common ಎಲ್ರಿಗೂ. ಅವರು ಈಗ ಎಷ್ಟೋ ಜನ ಸಿನಿಮಾದವ್ರಿಗಿಂತ ಬೆಟರ್ ಎಡಿಟ್ ಮಾಡ್ಬಿಟ್ಟು ಅದರೆಲ್ಲ ಹಾಕಿದ್ರೆಲ್ಲ ನೋಡಿದ್ದೀವಿ, ಹೇಳಕ್ಕಾಗಲ್ಲ. ಸೊ ಹಂಗಾಗಿ ಅವ್ರವ್ರ ಟ್ಯಾಲೆಂಟ್ಗೆ ಅವ್ರವ್ರಿಗೆ ಇವತ್ತು ಸ್ಪೇಸ್ ಸಿಕ್ಕಿದೆ. ಹಾಗಾಗಿ ಇವತ್ತು ರೀಚ್ ಮಾಡೋದು ದೊಡ್ಡ ವಿಷಯ ಅಲ್ಲ. ಯಾರೋ ಎಲ್ಲೋ ಶಾರ್ಟ್ ಫಿಲ್ಮ್ ಮಾಡ್ತಾರೆ. ಒಬ್ಬ ಎಡಿಟರ್ ನನಗೆ ಸಿಕ್ಕಿದೆ ಎಕ್ಸಾಂಪಲ್ ನಾನು ನಿಮ್ಗೆ ಹೇಳೋದು. ನಾನು ಸರ್ಕಾರಿದು ಪ್ರವೀಣ ದಡ್ಡ ದಡ್ಡ ಸಾಂಗ್ ಇದೆಯಲ್ವ, ಆ ಸಾಂಗ್ ರಿಲೀಸ್ ಆಯ್ತು. ಸೊ ಅದರಲ್ಲಿ ನಾವು ಹೈಪರ್ ಲ್ಯಾಪ್ಸ್ ಈ ತರದೆಲ್ಲ ಒಂದಷ್ಟು ಹೊಸ ಟೆಕ್ನಾಲಜಿ ಆ ಟೈಮ್ಗೆ ಯೂಸ್ ಮಾಡಿದ್ವಿ. ಸೊ ಒಬ್ಬ ಪ್ರವೀಣ ಅನ್ನೋನೆ ಅದನ್ನ ನೋಡಿ ಅವನೊಂದು ಸೇಮ್ ಸ್ಟೈಲಲ್ಲಿ ಒಂದು ಶೂಟ್ ಮಾಡ್ಬಿಟ್ಟು ಇನ್ಸ್ಟಾಗ್ರಾಮ್ ಅಲ್ಲಿ ಹಾಕಿದ್ದ. ಸೊ ನಾನು ಭರತರಾಜ್ ಅವ್ರಿಗೆ ಹೇಳಿ ಅವನ ಹುಡುಕಿ ತಂದು, ಅವನು ನಮ್ಮಲ್ಲಿ ಸ್ಪಾಟ್ ಎಡಿಟರ್ ಆಗಿದ್ದ, ಈಗ ಯಾವ್ದೋ ಒಂದು ಫಿಲ್ಮ್ ಎಡಿಟರ್ ಕೂಡ ಆಗಿದ್ದಾನೆ ಅವನು. ಸೊ ಆ ತರ ಅವರ ಟ್ಯಾಲೆಂಟ್ ಇವತ್ತು ಸೋಷಿಯಲ್ ಮೀಡಿಯಲ್ಲಿ ಹಾಕಿದ್ರೆ ಒಂದಲ್ಲ ಒಂದು ರೀತಿ ತಲುಪೇ ತಲುಪುತ್ತೆ. ಸೆನ್ಸಿಬಲ್ ಆಗಿದ್ದಾಗ ಖಂಡಿತವಾಗ್ಲೂ ಕರೆದು ನಾವು ಮಾತಾಡಿದ್ ಮಾಡ್ತೀವಿ.
ರಿಷಬ್, ಮುಂದಿನ ಲೈನ್ ಅಪ್ ಯಾವ ತರ ಇದೆ ನಿಮ್ಮ ಪ್ರೊಡಕ್ಷನ್ ಹೌಸ್ ಇಂದ? ಯಾವ ಯಾವ
ಇದಾದ ತಕ್ಷಣ ಪೆಟ್ರೋಲ್ ರಿಲೀಸ್ ಮಾಡ್ತಾ ಇದೀವಿ. ಅದಾದ ತಕ್ಷಣ ಲಾಫಿಂಗ್ ಬುದ್ಧ ರಿಲೀಸ್ ಮಾಡ್ತಾ ಇದೀವಿ. 3 ಸಿನಿಮಾಗಳು ರೆಡಿ.
ಹೊಸದು ಬೇರೆ?
ವಾಗಾಶಿಪಾಣಿ ಇವಾಗ ಸೇಮ್ ಫೆಸ್ಟಿವಲ್ ರನ್ ಓವರ್ ತಿರ್ಕೊಂಡು ಬರುತ್ತೆ ಈಗ.
ಸರ್, ಈ 17 ಕಡೆ ಏನೋ ಟೋಟಲಿ ಬರುತ್ತೆ.
ಹಾ,
ಎಲ್ಲ ಫೈನಾನ್ಷಿಯಲಿ ವಯಬಲ್, ಎಕನಾಮಿಕಲಿ ಓಕೆನಾ?
ಅಂದ್ರೆ ಅದೆಲ್ಲ ವೆರಿ ಮಿನಿಮಮ್ ಎಕ್ಸ್ಪೆನ್ಸಸ್ ಗಳನ್ನ ಮಾಡ್ತಾರೆ. ಬಟ್ ಬೆಸ್ಟ್ ಥಿಂಗ್ ಏನಂತಂದ್ರೆ, ಈ ಸಿನಿಮಾಗೆ ಏನು ಎಕ್ಸ್ಪೆನ್ಸಸ್ ಆಗಿತ್ತು, ಖರ್ಚು ಮಾಡಿದ್ವಿ ನಾವು, ಅದ್ರದ್ದು 50% ಆಲ್ರೆಡಿ ನಮ್ಗೆ ಬುಸಾನಲ್ಲಿ ನ್ಯೂ ಕರೆಂಟ್ ಸೆಕ್ಷನ್ ಅಲ್ಲಿ ಗೆದ್ದಾಗ್ಲೇ ಬಂದ್ಬಿಟ್ಟಿತ್ತು. ಸೊ ಅಂದ್ರೆ ಸಮ್ ಟೈಮ್ಸ್ ಹೇಳಕ್ಕಾಗಲ್ಲ, ಅಂತ ಜಾಗದಲ್ಲಿ ಹೋಗಿ ಗೆದ್ದಾಗ ಅಮೌಂಟ್ ಬರುತ್ತೆ, ಕೆಲವು ಜಾಗದಲ್ಲಿ ರೆಪ್ಯುಟೇಷನ್ ಅಷ್ಟೇ ಆಗುತ್ತೆ. ಸೊ ನಮ್ಮಲ್ಲಿ ಏನಂತಂದ್ರೆ ಆಡಿಯನ್ಸ್ಗೆ ನಾವು ಒಂದ್ ತಲುಪಬೇಕಾಗಿರೋದು, ಇದು ಯಾವ ತರದ ಸಿನಿಮಾ ಅನ್ನೋದು ನಾವು ಕನ್ವಿನ್ಸ್ ಮಾಡೋದು ತುಂಬಾ ಕಷ್ಟದ ಕೆಲಸ. ಎಕ್ಸಾಂಪಲ್, ನಾನು ಕಥಾ ಸಂಗಮ ಹೇಳೋದು ಒಂದು ಆ ತರದ ಜಾನರ್ ಏನಿರುತ್ತೆ, ಆ ಜಾನರ್ನ ಬಿಟ್ಟು ಅದಕ್ಕಿಂತ ಹಿಂದೆ ಸರ್ಕಾರಿ ರಿಲೀಸ್ ಆಗಿತ್ತು. ಅದನ್ನ ಎಕ್ಸ್ಪೆಕ್ಟ್ ಮಾಡ್ಕೊಂಡು ಅವ್ರು ಥಿಯೇಟರ್ ಬಂದಾಗ ಡಿಸಪಾಯಿಂಟ್ ಆಗ್ಬೋದು. ಅಂದ್ರೆ ಆ ತರದ ಸಿನಿಮಾ ಅಲ್ಲ ಇದು, ಏಳು ಬೇರೆ ಬೇರೆ ಕತೆ, ಬೇರೆ ಬೇರೆ ಸಂಬಂಧ ಇಲ್ಲದೆ ಹೋಗುತ್ತೆ. ಸೊ ಅದು ಕೆಲವ್ರಿಗೆ ವರ್ಕ್ ಆಗುತ್ತೆ, ಕೆಲವ್ರಿಗೆ ವರ್ಕ್ ಆಗಲ್ಲ, ಆ ಥರದಲ್ಲಿ ಆಗ್ಬೋದು, ಹೇಳಕ್ಕಾಗಲ್ಲ. ಸೊ ಹಾಗಾಗಿ ಇದನ್ನೆಲ್ಲ ಟೈಮ್ ತಗೊಂಡು ನಮ್ದು ಬೇರೆ ಯಾವುದೇ ಲೈನಪ್ ಇಲ್ಲದೆ ಇದ್ದಾಗ ಈ ಸಿನಿಮಾಗಳನ್ನ ಪೊಸಿಷನ್ ಮಾಡ್ತಿರೋದು ಕೂಡ ಅದೇ ರೀಸನ್.
ಅಲ್ಲ ಸರ್, ಇಷ್ಟೊಂದು ಫೆಸ್ಟಿವಲ್ಗಳಲ್ಲಿ ಆಲ್ಮೋಸ್ಟ್ ಅಮೌಂಟ್ ಬಂದಿದೆ ಅಂತಂದ್ರೆ.
ಎಲ್ಲ ಒಂದೇ ಕಡೆ ಬಂದಿರೋದು, ಮಿಕ್ಕಿದೆಲ್ಲ ಚೂರು ಅಲ್ವೇನಾ? ಅಲ್ಲಿ ಹೋಗಿದ್ ಖರ್ಚು ಕಾಸು.
ಸರ್, ಇವತ್ತಿನ ನಿಮ್ಮ ಮಾರ್ಕೆಟ್ ವ್ಯಾಲ್ಯೂ ಶಿವಮ್ಮನಿಗೆ ಎಷ್ಟು ಪ್ಲಸ್ ಆಗಿದೆ?
ಅದಕ್ಕೇನ್ ಸಂಬಂಧ ಆಗ್ಬಾರ್ದು ಅಂತ ನನ್ನ ಅಭಿಪ್ರಾಯ. ಜೈಶಂಕರ್ ಕತೆ ಅಥವಾ ನಿರ್ದೇಶನ, ಇವ್ರ ಇಡೀ ತಂಡದ ಎಫರ್ಟ್ ಏನಿದೆ ಅದೇ ರೆಕಗ್ನೈಸ್ ಆಗ್ಬೇಕು ಅಂತ ನಾನು ಅನ್ಕೊಳ್ತೀನಿ. ನಾನು ಆಸ್ ಅ ಪ್ರೊಡ್ಯೂಸರ್ ಇಲ್ಲಿ ಬಂದು ಟ್ರೈಲರ್ ಲಾಂಚ್ ಮಾಡೋದು ಅಥವಾ ಇದನ್ನ ರಿಲೀಸ್ ಮಾಡೋದು, ನನ್ನ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಅಲ್ಲಿ ಅದನ್ನ ಹಂಚ್ಕೊಳ್ಳೋದಾಗ್ಬೋದು, ಅಥವಾ ನನ್ನ ಪತ್ರಿಕೆಯಲ್ಲಿರುವಂಥವ್ರು ಆಗ್ಬೋದು, ಮಾಧ್ಯಮದಲ್ಲಿರುವಂಥವ್ರಿಗೆ ಅವ್ರ ಮುಖಾಂತರ ನಾನು ಎಷ್ಟೆಲ್ಲ ಸಹಾಯಗಳನ್ನು ಕೇಳ್ಕೊಂಡು ಸಿನಿಮಾ ತಲುಪಿಸೋದಕ್ಕೆ ಎಷ್ಟು ಪ್ರಯತ್ನ ಮಾಡ್ಬೋದು. ಆಸ್ ಅ ಪ್ರೊಡ್ಯೂಸರ್ ನಾನು ಅದನ್ನ ಮಾಡ್ತೀನಿ. ಬಿಟ್ರೆ ಜನರಿಗೆ ಅದೇ ವಿಷಯ ಆಗ್ಬಾರ್ದು.
ನಮಸ್ಕಾರ ಎಲ್ಲರಿಗೆ. ನಮ್ಮ ಗೆಳತಿರಿ ಆಕೆ ಈ ಮಗ ಭಾರಿ ಸಿಟ್ಟುಗದನ್ರಿ. ಎಲ್ಲ ನಾ ಎಲ್ಲ ರೊಕ್ಕ ರೂಪಾಯಿ ಸಹಾಯ ಮಾಡ್ರಿ. ಗಂಡಗೆ ಆರಾಮಿದ್ದಿಲ್ರಿ. ಮತ್ತೆ ಹೊಳ್ಳಿ ಮಗಳು ಕೊಡೋದಂತ ಮುರುಗಡಿ ಆಗಿ ಎಲ್ಲ ಭಾರಿ ಕಷ್ಟ ಇತ್ರಿ. ಆ ಕಷ್ಟಕ್ಕೆ ಈ ಕಣ್ಣೀರು ಬಂದ್ರಿ ನನಗಿಲ್ಲೇ. ಅಷ್ಟು ಕಷ್ಟದಾಗ ನಾವು ಜಯಶಂಕರ್ನ ಭಾರಿ ನುಂಗ್ಸಿಬಿಟ್ಟಿವಿ, ಕಲಿಯೋದ್ರ ನಿಂದಿಸ್ಬಿಟ್ಟಿವ್ರಿ ನಾವು. ಎಲ್ಲೆಲ್ಲಿ ಕರ್ಕೊಂಡು ಹೋಗಿ ಕಲ್ಸ್ಯಾರಿ ನಮ್ಗೆ. ಹೊಲ್ದಾಗ ಅಡವ್ಯಾಗ ಅಳದಾಗ ಕುಂತ್ಕೊಂಡು ಕಲ್ಸ್ಯಾರಿ ನಮಗೆ. ಅಷ್ಟು ಕಲಿಸಿ ಇವ್ರು ಸರ್ ಬಂದಿದ್ರು ನೋಡ್ರಿ. ನಾನು 10 ಸಲ ಮಾಡ್ಸು, ನಾ ಮಾಡ್ತೀನಿ, ನಾ ಒಲ್ಲೆ ಅನ್ನೋದಲ್ಲ ಅಂತ ಅಂದಿನ್ರಿ ನಾನು. ಯಾಕ್ರಿ ಸರ್ ನೀವು ಅಂದ್ರಿಲ್ಲ? ಹ್ಞೂ, ನಾವು ಯಾವ್ದ ಇದು ಮಾಡಿದ್ರಿ ಅಲ್ರಿ. ನಾವು ಇಷ್ಟು ಮಾತಾಡ್ಬೇಕಾದ್ರೆ ನಮಗೆ ಹಳ್ಳಿ ಗುಗ್ಗು ಮಂದಿರಿ, ನಾವು ಏನು ಬರೋದಿಲ್ಲ. ನಮ್ಮನ್ನ ಅದ ಊರ ಕೊಟ್ಟೈತಿ. ಈ ಬೆಂಗ್ಳೂರು ನೋಡಿದ್ದೇ ಇಲ್ಲ ನಾವು. ನಾವು ಅದ ಊರ ಅನ್ನಾರ್ರಿ, ಗಂಡ ಮನಿನ ಅದ, ತವ್ರ ಮನಿನ ಅದ ರೀ. ಈ ಶಂಕರು ಎಲ್ಲಲ್ಲಿ ಕರ್ಕೊಂಡು ಅಡ್ಡಾಡಿ ನಮ್ಮನ್ನೆಲ್ಲ ಪರಿಚಯ ಮಾಡಿಸ್ಬಿಡ್ತೀನಿ ರೀ. ನಮಸ್ತೆ ರೀ. ನಾ ಇಷ್ಟ ಮಾತಾಡಿದ್ರೆ ಭಾಳ ಹೆಚ್ಚು ಮಾತಾಡ.
ಕರ್ನಾಟಕದಲ್ಲಿ ನಾವೆಲ್ಲರೂ ಕನ್ನಡ ಮಾತಾಡ್ತೀವಿ, ಆದ್ರೆ ಉತ್ತರ ಕರ್ನಾಟಕದ ಭಾಷೆ ಒಂದ್ ರೀತಿ ಮನ್ಸಿಗೆ ಮುಟ್ಟತ್ತೆ, ಒಂದ್ ರೀತಿ ತುಂಬಾ ಸ್ಲ್ಯಾಂಗೇ ಇಷ್ಟ ಆಗತ್ತೆ. ಧನ್ಯವಾದಗಳಮ್ಮ. ಇನ್ನು ಜೈಶಂಕರ್ ಜೈ ಜೈ ಅಂತ ಹೇಳಿ ಆಗಿದೆ.
ಇವರಿಬ್ರು ಒಂದೆರಡು ಮಾತಾಡ್ಲಿ, ಆಮೇಲೆ ನಿರ್ದೇಶಕರು ಒಂಥರ ಅಧ್ಯಕ್ಷರಿದ್ದಂಗೆ, ಅಧ್ಯಕ್ಷರು
ಲಾಸ್ಟ್ ಅಲ್ಲಿ ನಾವು ಅಧ್ಯಕ್ಷರಿದ್ದ ಹಾಗೆ. ಓಕೆ, ಮಗಳ ಬಗ್ಗೆ ಹೇಳುವಾಗ ನನ್ಗೆ ಶ್ರುತಿ ನಿಜಕ್ಕೂ ಅವ್ರ ಮಗಳೇನಾ ಅನ್ನೋ ಒಂದು ಫೀಲ್ ಆಯ್ತು. ಸೊ
ಇಲ್ಲ, ಅವರು ಕ್ಯಾರೆಕ್ಟರ್ ಬಗ್ಗೆನೂ ಹೇಳ್ತಾರೆ.
ಕ್ಯಾರೆಕ್ಟರ್ ಓಕೆ.
ನಮಸ್ತೆ ಎಲ್ರಿಗೂ. ನಾನು ಶ್ರುತಿ. ನಾನು ಮೂಲತಃ ಎರೆಂಚ್ ನಾಡೋಳಲ್ಲ. ನನಗೆ ಹಳ್ಳಿ ಗೊತ್ತಿರ್ಲಿಲ್ಲ.
ನಾನು ನಾಟಕ ಅದು ಮಾಡ್ತಿದ್ದೆ. ನನ್ನ ಬೇಸಿಕ್ ಕೋರ್ಸ್ ಮುಗ್ದಿದೆ ರಂಗಶಂಕರ ಕಲಾಮಂದಿರ ಹೊಸಪೇಟಿನಲ್ಲಿ. ಬರೀ ನಾನು ನಾಟಕ ಮಾಡ್ತಿದ್ದೆ, ಕ್ಯಾಮ್ರಾ ಫೇಸ್ ಒಟ್ಟ ಮಾಡಿದ್ದಿಲ್ಲ. ಫಸ್ಟ್ ಟೈಮ್ ಆಫರ್ ಬಂದಾಗ ನಾನು ಮನೇಲಿ ಇರ್ಲಿಲ್ಲ. ಜಯಣ್ಣ ಬಂದಿದ್ರು ಮನೆಗೆ, ಮಮ್ಮಿ ಹತ್ರ ಪರ್ಮಿಷನ್ ತಗೊಂಡು ಹೋದ್ರು. ನಂದು ಇಂಟರ್ವ್ಯೂ ಆಗಿದ್ದೆ ಬಹಳ ವಿಚಿತ್ರ. ಟಮ್ ಟಮ್ ಗಾಡಿಯಲ್ಲಿ ಇಂಟರ್ವ್ಯೂ ಆಗ್ಬಿಟ್ಟು, ಟಮ್ ಟಮ್ ಗಾಡಿಯಲ್ಲಿ ಬಸ್ ಸ್ಟ್ಯಾಂಡ್ ಅಲ್ಲಿ ಸಿಕ್ಕರು ನನ್ಗೆ. ಅಲ್ಲಿ ಟಮ್ ಟಮ್ ಗಾಡಿಯಲ್ಲಿ ಇಂಟರ್ವ್ಯೂ ಆಯ್ತು, ಓಕೆ ಸೆಲೆಕ್ಟ್ ಆದ್ವಿ. ಕ್ಯಾರೆಕ್ಟರ್ ಹೇಳ್ತಾ ಹೋದ್ರು. ಅಲ್ಲಿ ಹಳ್ಳಿಗೆ ಹೊಂದ್ಕೊಳಕ್ ಸ್ವಲ್ಪ ಕಷ್ಟ ಆಯ್ತು. ಕೊಪ್ಪಳ ಸಿಟಿಯಲ್ಲೇ ಇದ್ವಲ್ಲ, ಸೊ ಇವ್ರ ಜೊತೆಗೂ ಅಡ್ಜಸ್ಟ್ ಆಗಕ ಒನ್ ವೀಕ್ ಅಲ್ಲಿ ಅಡ್ಜಸ್ಟ್ ಆಗ್ಬಿಟ್ವಿ. ಸೊ ಸ್ಟೋರ್ ಅದು ಮಾಡ್ತಿರುವಾಗ ಜಾಸ್ತಿ ನಗ್ತಿದ್ದೆ ನಾನು. ಅದು ಒಡೆಯೋ ಸೀನ್ ಅಂತೂ ರಪ್ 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 ಅಂತ ಒಂದ್ ಐದಾರು ಸಲ ಹೊಡೆದ್ ಬಿಟ್ಟಾರ ನನ್. ಹೊಡೆದಿದ್ದಕ್ಕ ಕಿವಿಯಿಂದ ಸಕಟ ಬಿಚ್ಚ ಹೋಗಿತ್ತು. ಆ ತರ ಜೋರಾಗಿ ಹೊಡೆದ್ ಬಿಟ್ರು. ಅವಾಗಿಂದ ಸೀರಿಯಸ್ ಆಗ್ಬಿಟ್ಟೆ ನನ್, ಬೀಳ್ತಾವ್ ನನಗೆ, ನೆಕ್ಸ್ಟ್ ಏನಾದ್ರು ನಕ್ಬಿಟ್ರೆ ಬೀಳ್ತಾವ್ ನನಗೆ ಅಂತ ಹೇಳಿ ಸೀರಿಯಸ್ ಆದೆ.
ಅಲ್ಲ, ಹೊಡೆದಿದ್ ಯಾರು?
ನಮ್ಮಮ್ಮ ಲಾಸ್ಟ್ ಅಲ್ಲಿ ಬರುತ್ತೆ.
ಅದಕ್ಕ
ಓಕೆ, ಜಾಸ್ತಿ ಸಲ ಟೇಕ್ ತಗೊಂಡೆ ನಾ ಅದು ಒಡಸ್ಕೊಳಕ್ಕೆ. ಜಸ್ಟ್ ಅವರು ಟಚ್ ಅಂಡ್ ಬ್ಯಾಕ್ ಮಾಡ್ತಿದ್ರು. ರಪ್ ಅಂತ ಯಾವಾಗ ಹೊಡೆದ್ರು ಅವಾಗ ತಣ್ಣಗಾದ. ಓಕೆ, ಇವಾಗ ಸೀರಿಯಸ್ ಆಗಿ ಮಾಡೋಣ ಅಂತ. ಒಂಥರ ಮಜಾ ಇತ್ತು. ಅದನ್ನ ಇವಾಗೆಲ್ಲ ಮೆಲಕ್ ಹಾಕೋಕೆ ಬಹಳ ಖುಷಿ ಆಗುತ್ತೆ. ನಾವು ಹೇಳೋದೇ ನಿಮ್ಗೆ ಮಜಾ ಕಟ ಅನ್ಸಿದ್ರೆ ಇನ್ನು ಮೂವಿ ನೋಡಿದಾಗ ಫುಲ್ ಎಂಜಾಯ್ ಮಾಡ್ಬೋದು. ಸೊ ಎಲ್ರು ಥಿಯೇಟರ್ಗೆ ಬಂದು ನೋಡ್ಬೇಕು. Thank you.
All the very best ನಿಮ್ಗೂ ಕೂಡ. ಇನ್ನು ಮಗನ ರೋಲ್ ಪ್ಲೇ ಮಾಡಿರುವಂತ ಶಿವು.
ಶಾರ್ಟ್ಸ್ ತರದಲ್ಲಿ ರೀಲ್ಸ್ ತರದಲ್ಲಿ ಎಡಿಟ್ ಮಾಡ್ಬೇಕಾ, ಫಿಲ್ಮ್ ಎಡಿಟ್ ಮಾಡ್ಬೇಕಂತ ಆ ತರದ ಸಿಚುವೇಶನ್ ಇದೀವಿ ನಾವು. ಕಾಂಟ್ ಹೆಲ್ಪ್ it. ಕಾಲ ಬದಲಾಗ್ತಾ ಹೋಗ್ತಿದ್ದಾಗೆ ಎಲ್ಲವೂ ಬದಲಾಗ್ತಾ ಹೋಗುತ್ತೆ. ನಾವು ಅಲ್ಲಿಗೆ ಅಡಾಪ್ಟ್ ಆಗ್ತಾ ಹೋಗ್ಬೇಕಂತ ನಾನು ಅನ್ಕೊಳ್ತೀನಿ.
ಸರ್, ಈ ತರ ಸಿನಿಮಾಗಳು ಆಕ್ಚುಲಿ ಒಂಥರ ಎಲ್ಲಿ ಬರೋದಿಲ್ಲ.
ಹೌದು,
ಬಟ್ ಅಂದ್ರೆ ಆ ಸಿನಿಮಾಗಳಿಗೆ ಕನ್ನಡದವ್ರು ಕೊಡ್ತಾ ಇರುವಂತಹ ರೆಸ್ಪಾನ್ಸ್ಗೂ ಅಥವಾ ಸೇಮ್ ಈಗ ನ್ಯಾಷನಲ್ ಲೆವೆಲ್ ಅಲ್ಲಿ ಒಂದು ರೆಕಗ್ನಿಷನ್ ಸಿಕ್ಕಿರುತ್ತೆ. ಅದೇ ರೀತಿ ತಮಿಳಿನವರಿಗೆ ಬಂದಿರುವಂತಹ ಸಿನಿಮಾಗಳಿಗೆ ಜಾಸ್ತಿ ಆಡಿಯನ್ಸ್ ಬಂದಿರ್ತಾರೆ. ಈಗ ಫಾರ್ ಎಕ್ಸಾಂಪಲ್, ನಾನು ಒನ್ ಟೈಮಲ್ಲಿ ಕಾಕಾ ಮುಟ್ಟೈ ತಮಿಳ್ ಸಿನಿಮಾ ರಿಲೀಸ್ ಆಗಿತ್ತು. ಅದೇ ಟೈಮಲ್ಲಿ ಪುಟ್ಟಕ್ಕನ ಹೈವೇ ಒಂದೇ ಸ್ಕ್ರೀನ್ ಆಕ್ಚುಲಿ ಮಂಗಳೂರಲ್ಲಿ ಒಂದೇ ಸ್ಕ್ರೀನ್ ಅಲ್ಲಿ, ಒಂದು PVR ಅಲ್ಲಿ ಒಂದೇ ಸಿನಿಮಾ. ಬಟ್ ಜನ ಎಲ್ಲ ಕಾಕಾ ಮುಟ್ಟೈ ಜಾಸ್ತಿ ಹೋಗ್ತಿದ್ರು. ಬಟ್ ಇಲ್ಲಿ ಪುಟ್ಟಕ್ಕನ ಹೈವೇ ಜನ ಇರಲಿಲ್ಲ. ಅಂದ್ರೆ ಏನ್ ಮೇಕಿಂಗ್ ವಿಷಯದಲ್ಲೂ
ಎಕ್ಸಾಕ್ಟ್ಲಿ. ನಿಮ್ಗೆ ಇದು ಕಂಪ್ಲೀಟ್ಲಿ ನೀವು ಹೇಳ್ತಿರೋದು ಎರಡು ಸಿನಿಮಾಗಳದ್ದು ಡಿಫ್ರೆನ್ಸ್ ಇಷ್ಟ ಆಗಿರ್ಬೋದು. ಈಗ ಆ ತರದ ಅಲ್ಲ, ಕರೆಕ್ಟ್.
ಬಟ್ ಈಗ ಗಿರೀಶ್ ಕಾಸರವಳ್ಳಿ
ಬಟ್ ಅದ್ರಲ್ಲಿ ತುಂಬಾ ಕಮರ್ಷಿಯಲ್ ಆಗಿ ಜನರನ್ನ ಎಂಗೇಜಿಂಗ್ ಆಗಿ ಕೂರಿಸುವಂತ ಕತೆ ಆಗಿತ್ತು ಅದು. ಇನ್ನೊಂದು ಭಾಷೆ ಹೇಳ್ತಿರೋದು ಅದು. ಇದು ತುಂಬಾ ಫೆಸ್ಟಿವಲ್ ಬೇಸ್ ಆಗಿ ಇತ್ತು. ಫೆಸ್ಟಿವಲ್ ಹೋಗುವಂತ ಸಿನಿಮಾ ತರದ ಫೀಲ್ ಅಲ್ಲಿ ಇತ್ತು ಅದು. ಸೊ ಹಂಗಾಗಿ ಅದಕ್ಕೆ ಅದರದ್ದೇ ರೆಸ್ಟ್ರಿಕ್ಟೆಡ್ ಆಡಿಯನ್ಸ್ ಇರ್ತಾರೆ, ಇದಕ್ಕೆ ಇದ್ರದ್ದೇ ಆದಂತ ಆಡಿಯನ್ಸ್ ಇರ್ತಾರೆ. ಸೊ ನಿಮ್ಗೆ ಅದೇ ತರದ ಹಿಂದಿಲೂ ಕೂಡ ಒಂದು ಫಿಲ್ಮ್ ಬಂದಿತ್ತು, ಸೇಮ್ ಪ್ಯಾಟರ್ನ್ ಅಲ್ಲೇ ನಿಮ್ಗೆ ಆ ತರ ಜಾನರ್ ಅಲ್ಲೇ ಇರೋದು ಸರ್ಕಾರಿ.
ಸರ್ಕಾರಿ ನಿಮ್ಗೆ ಫೆಸ್ಟಿವಲ್ಗೂ ನಾನು ಜಾಸ್ತಿ ಫೆಸ್ಟಿವಲ್ ಹೋಗಿಲ್ಲ, ನಮ್ಮಲ್ಲೇ ಸ್ಟೇಟ್ ಮತ್ತೆ ನ್ಯಾಷನಲ್ ಅವಾರ್ಡ್ಗಳಿಗೆ ನಾವು ಹೋಗಿದ್ಬಿಟ್ರೆ. ಬಟ್ ಅಲ್ಲೂ ರೆಕಗ್ನಿಷನ್ ಸಿಕ್ತು ನಮ್ಗೆ, ಥಿಯೇಟರ್ ರೆಕಗ್ನಿಷನ್ ಸಿಕ್ತಲ್ವಾ? One of the highest collection ಆಗಿರುವಂಥದ್ದು ಆ ಟೈಮ್ ನಮ್ಗೆ. ಸೊ ನಾನು ಹೇಳ್ತಿರೋದು ಅದನ್ನ ಕಮರ್ಷಿಯಲ್ ಪ್ಯಾಕೇಜ್ ಅಲ್ಲೂ ಹೇಳಿದ್ವಿ ನಾವು, ಜನರು ಎಂಗೇಜಿಂಗ್ ಆಗಿ ಅದನ್ನ ಕೂತ್ಕೊಂಡು ಅವ್ರು ಕಾಮಿಡಿ ಆಗ್ಬೋದು, ಮ್ಯೂಸಿಕ್ ಆಗ್ಬೋದು, ಇವೆಲ್ಲ ಇಟ್ಕೊಂಡು ಸೇಮ್ ಟೈಮ್ ಅದೊಂದು ಮೆಸೇಜ್ ಕೂಡ. ಯಾವ ಸಿನಿಮಾ ಹೆಂಗೆ ಹೆಂಗ್ ಟ್ರೀಟ್ ಆಗಿರುತ್ತೆ ಆ ಥರದಲ್ಲಿ ಜನ ತಗೊಳ್ತಾರೆ. ಜನರದ ಫ್ರೀಡಮ್ ಅದು. ನಾವು ಅದನ್ನ ಇದನ್ನ ನೋಡ್ಲಿಲ್ಲ, ಇದು ನೋಡಿದ್ರು ಅಂತ ಹೇಳಕ್ಕಾಗಲ್ಲ. ನನಗೇನು ಇಷ್ಟ ಆಗುತ್ತೆ ಅದು ನಾನು ನೋಡ್ತೀನಿ, ನಾನು ಅವ್ರಿಗೆ ಇಷ್ಟ ಆಯ್ತು ಅವ್ರು ನೋಡ್ತಾರೆ.
ಸರ್, ಆ ತರ ಸರ್ಕಾರಿ ತರ ಟ್ರೀಟ್ಮೆಂಟ್ ನ ಈ ತರ ಸಿನಿಮಾಗಳಿಗೆ ಮಾಡ್ಲಿಕ್ಕೆ ಆಗಲ್ವಾ ಡೆಲಿಬರೇಟ್ ಆಗಿ?
ಇಲ್ಲ, ಡೆಲಿಬರೇಟ್ ಆಗಿ ಮಾಡಿದ್ರೆ ಇದ್ರದ್ದು ಕಂಪ್ಲೀಟ್ ಆಗಿ ಇವ್ರ ಎಸೆನ್ಸ್ ಹೋಗ್ಬಿಡುತ್ತಲ್ಲ. ಈ ಸಿನಿಮಾ ಏನ್ ಅನ್ಕೊಂಬಂದ್ ಕನ್ಸ್ ಕಟ್ಟಿರ್ತಾರೆ ಜೈಶಂಕರ್, ಏನು ವಿಜುವಲೈಸ್ ಮಾಡಿರ್ತಾರೆ, ಅದು ಅಲ್ಲಿಗೆ ಇರುತ್ತೆ. ಸೊ ನೀವು ಅದು ಹಾಗೆ ಮಾಡಿದಾಗ ಮಾತ್ರ ಅದು shivamma ಎರೆಯಂಚನಾಳ ಆಗುತ್ತೆ. ಇಲ್ಲಾಂದ್ರೆ ಆ ಸಿನಿಮಾ ಅಲ್ಲೂ ಇಲ್ಲ ಇಲ್ಲೂ ಇಲ್ಲ ಅಂತ ಆಗ್ಬಿಡುತ್ತೆ.
ಜನಗಳಿಗೆ ಜಾಸ್ತಿ.
ಅದು ಮ್ಯಾನಿಪುಲೇಷನ್ ಅಂತ ಹೇಳ್ತೀವಿ. ಆ ಮ್ಯಾನಿಪುಲೇಷನ್ ಈ ತರ ಸಿನಿಮಾ ಮಾಡಿದಾಗ ಅದರದ್ದು ಒರಿಜಿನಲ್ ಇದು ಹೋಗ್ಬಿಡುತ್ತೆ.